ಇವತ್ತಿನ ದಿವಸ ನಮ್ಮ ಒಂದು ಸನಾತನ ಧರ್ಮವು ಇಷ್ಟು ದೃಢವಾಗಿ ನಿಂತಿದೆ. ಶಂಕರಾಚಾರ್ಯರ ಅವತಾರದ ಕಾಲದ ನಂತರವೂ ಸಹ ಇಷ್ಟು ಶತಮಾನ, 12 ಶತಮಾನಗಳು ಕಳೆದ ನಂತರವೂ ಸಹ ಇಷ್ಟು ದೃಢವಾಗಿ ಇವತ್ತಿಗೂ ನಮ್ಮ ಸನಾತನ ಧರ್ಮವು ನಿಂತಿದೆ ಅಂತಂದರೆ ಅದಕ್ಕೆ ಶಂಕರ ಭಗವತ್ಪಾದಾಚಾರ್ಯರು ಮಾಡಿರತಕ್ಕಂತಹ ಕಾರ್ಯವೇ ಅದಕ್ಕೆ ಕಾರಣ. ಅವರು ಮಾಡಿರ್ತಕ್ಕಂತಹ ಸ್ಥಾಪನೆ, ಆ ಧರ್ಮದ ಒಂದು ಸಂಸ್ಥಾಪನೆ, ಅದೇ ಇದಕ್ಕೆ ಕಾರಣ. ಅಷ್ಟು ದೃಢವಾಗಿ ಅವರು ಸ್ಥಾಪನೆ ಮಾಡಿದ್ದರಿಂದ ಎಷ್ಟು ಜನ ಎಷ್ಟು ಥರ ಇದನ್ನು ನಾಶ ಮಾಡಬೇಕು ಅಂತ ಪ್ರಯತ್ನ ಮಾಡಿದರೂ ಸಹ ಇದು ಇವತ್ತಿಗೂ ಇಷ್ಟು ದೃಢವಾಗಿ ನಿಂತಿದೆ. ಆದ್ದರಿಂದ ಆ ಎಲ್ಲ ವಿಚಾರಗಳು, ಎಲ್ಲ ಪ್ರಶ್ನೆ, ಎಷ್ಟು ಸಂಪ್ರದಾಯಗಳು ನಮ್ಮ ಸನಾತನ ಧರ್ಮದಲ್ಲಿ, ಎಷ್ಟು ಸಂಪ್ರದಾಯಗಳು, ಎಷ್ಟು ಪಂಗಡಗಳು, ಎಷ್ಟು ಆರಾಧನೆಗಳು ಇವೆಯೋ ಅದೆಲ್ಲವುದಕ್ಕೂ ಒಂದು ಸಮನ್ವಯ ಅಂತಂದರೆ ಅದು ಕೇವಲ ಸನಾತನ ಧರ್ಮದಲ್ಲಿ ಮಾತ್ರವೇ ಸಾಧ್ಯ. ಅದು ಕೇವಲ ಅದ್ವೈತ ಸಿದ್ಧಾಂತದಲ್ಲಿ ಮಾತ್ರವೇ ಅದು ಸಾಧ್ಯ.